ಯವ್ವ ಬಾ ಬೇ, ಪೂಜೆ ಮಾಡ್ಬಾ.
ತಡಿಪ, ಸೌಭಾಗ್ಯಕ್ಕರಿಗೆ ಅವ್ರಿಗೆಲ್ಲರಿಗೂ ಹೇಳಿ ಬಂದೀನಿ, ಬರ್ತಾರ ಅವರು.
ಹೌದಲ್ಲ ಬೇ, ನೆನಪೈದಿದ್ದಿಲ್ಲ ನೋಡ್ ನಂಗೆ. ಹ್ಞೂ, ಬರ್ಲಿ ತಡಿ ಬೇ, ಅವರ ಬರಲಿ. ಅಣ್ಣ, ನೀ ಹೆಂಗೂ ಕಾರ್ ತಗೊಂಡಿ, ನಿಂದು ಹಳೆ ಬೈಕ್ ನನಗೆ ಕೊಡ್ತೀಯಾ ಅಣ್ಣ? ಹ್ಞೂ, ನಿನಗೊಂದು ಬೈಕ್ ಕೊಡ್ಸಿತ್ತಲ್ಲ ನಿಷೇಧಾಗ ಎಲ್ಲಿ ಹೋಗದ್ ಬಂದಿ ಏನದನ್ನ. ಈಗ ಅವನದೊಂದು ತೊಗೊಂಡು ಎಲ್ಲರೂ ಹೋಗದ್ ಬಾ.
ರೀ.
ಹಾಂ ಹಾಂ, ನೀನ ತಗೊಳಕಂತಿ. ಆ, ಬೇಕಾದ್ರೆ ಈ ಹಳೆ ಬೈಕ್ ಮಾರೋಣಂತ, ಅಪ್ಪಗೊಂದು ನಿನಗೊಂದು ಹೊಸ ಬೈಕ ಕೊಡಿಸ್ಬಿಡ್ತೀನಿ. ಹೌದಣ್ಣ, ಹೊಸ ಬೈಕ್ ಕೊಡಿಸ್ತಿ? Thanks ಅಣ್ಣ.
ಯಾಕೆ ಸೌಭಾಗ್ಯಕ್ಕರ್ದು ಹೊತ್ತಾತಪ್ಪ, ಲಗುನ ಬಾ ಅಂತ ಹೇಳಿದ್ದೆ. ಹ್ಮ್, ಯಾಕ ಏನ ರಾಣಿಗೆ ಫೋನರ್ ಹಚ್ಲ? ಶಶಿ, ರಾಧಕ್ ಬರ್ಲಿಲ್ಲನಪ್ಪ? ರಾಧಕ್ಕಗೂ ಹೇಳಿದ್ನೆ.
ಬಾ ಅಂದ್ರಿ ಬರುವಾಗ, ನಿಮ್ಮ ಮುಂದೆ ನಡಿಪ ನಾ ಬರ್ತೀನಿ ಅಂತ ಅಂದ್ರಿ. ಸೌಭಾಗ್ಯಂಟೆ ಜೋಡಿ ಬರ್ತಾರ ಏನ್ರಿ?
ಹ್ಮ್, ಹೌದು ತಡಿಪ, ಬರ್ಬೋದು ಹಂಗಾರ. ಫೋನ್ ಮಾಡ್ಲ ರಾಮ ರಾಣಿಗೆ?
ರಾಮ್ ಬಂದ್ವಿಲ್ಲೇ, ಗೇಟ್ ಹತ್ರ ಇದೀವಿ.
ಹಾಂ ಹಾಂ, ಹಗರ್ಕ ಬರ್ರಿ ಹಗರ್ಕ. ಓ ದೇವ್ರೇ, ಲಡ್ಡು ಬಂದು ಬಾಯಿಗೆ ಬಿತ್ತ, ರಾಣಿ ಬಂದು ನನ್ನ ಮಗ್ಲ ನಿಂತಾಳ. ಎಷ್ಟು ರೋಮಾಂಚನ ಆಗಕತ್ತೈತಿ. ಇನ್ನು ಒಂಚೂರು ಹತ್ರ ಬಂದು ನನ್ನ ಕೈ ಹಿಡ್ಕೊಂಬಿಡು ರಾಣಿ, ಸಾಯೋ ತನಕ ನಿನ್ನ ಕೈ ಬಿಡಲ್ಲ.
ರಾಣಿ ಅವರು ಬರ್ಲಿಲ್ಲನವ?
ಹಾ, ಅವರು ಬಂದ್ರತ್ತಿ, ಬರಾತಾರ ಹಿಂದೆ.
ಹ್ಮ್ ಹ್ಮ್ ಬಂದ್ವಿ ಬಂದ್ವಿ. ಹ್ಮ್, ಪೂಜೆ ಚಾಲು ಮಾಡ್ರಪ್ಪ, ಪೂಜೆ ಚಾಲು ಮಾಡ್ರಿ. ಸೌಭಾಗ್ಯಕ್ಕ, ಒಂದ್ ಐದೇ ನಿಮಿಷ, ಅಕ್ಕಗೆ ಫೋನ್ ಮಾಡಿದ್ದೆ, ಬರ್ತೀನಿ ಅಂದಾಳ. ಅಕ್ಕ, ನಿನಗೆ ಅಕ್ಕ ಇಲ್ಲಲ್ಲ, ಒಬ್ಬ ತಂಗಿ ಅಷ್ಟೇ, ಮತ್ತೆ ಅಕ್ಕ ಯಾರು? ಸೌಭಾಗ್ಯಕ್ಕ, ನಮ್ಮ ರಾಮು ರಾಮುಗ ಆರಾಮ ಇದ್ದಿದ್ದಿಲ್ಲ ನೋಡು, ಅವಾಗ ಆರಾಮ್ ಮಾಡಿದ್ಲಲ್ಲ ಆಕೆ ಅಕ್ಕ. ಹ್ಮ್, ಅದ ಅಕ್ಕನ. ಹಿಂಗಂತಂದು ಫೋನ್ ಹಚ್ಚಿದ್ನ, ಪಾಪ ಬರ್ತೀನಿ ಅಂದಾಳ. ಅದಕ್ಕೆ ಮತ್ತೆ ಬಿಟ್ಟು ಏನ್ ಮಾಡೋದು, ಆಕಿನೂ ಬರ್ಲಿ ಅಂತ ನಿಂತೀನಿ ನೋಡು. ಹಾ ಹಾ ಹಾ, ಅವರಲ್ಲ. ಹ್ಮ್, ಬರ್ಲಿ ತಗೋ, ಬರ್ಲಿ ಪಾಪ. ಇಲ್ಲೇ ಇದೀನಿ, ನಿಮ್ಮ ಊರಾಗ ಬಸ್ ಇಳ್ದೀನಿ ಅಂದ್ಲು. ಹ್ಮ್ ಯಾಕೆ ತಡ ಆತ ಏನ?
ಬನ್ನೆ ಸರೋಜ, ಬನ್ನೆ. ಆರಾಮದಿಲ್ವಾ ಸರೋಜ? ರಾಮು, ನೀ ಹೆಂಗದಿಪ್ಪ? ಬರವಪ್ಪ, ಆರಾಮದಿಲ್ಲ? ಹೆಂಗೈತೆಲ್ಲ?
ಹ್ಞೂ ಅಕ್ಕ, ಆರಾಮದೀವಿ ನೋಡು, ಎಲ್ಲರೂ ಆರಾಮದೀವಿ. ನೀ ಮನೆ ಕಾಲಿಟ್ಗಳಿಗಿಂದ ನಮ್ಮ ಮನೆ ತಣ್ಣಗೈತವ ಯವ್ವ. ಮಗ ಹೊಸ ಕಾರ್ ತಗೊಂಡ. ಆ, ನೀ ಹೆಂಗದಿ ಅಕ್ಕ, ಆರಾಮದಿ ಇಲ್ಲ?
ನಾನು ಆರಾಮದಿನಪ್ಪ. ಹ್ಮ್, ನಿನ್ ಸಣ್ಣ ಮಗ ಮನೆಗೆ ಬಂದಾನಲ್ಲ. ಏ ಹುಡುಗ, ಆ, ನಿನ್ನ ಹೆಸರು ಏನನ್ನ ಗೊತ್ತಿಲ್ಲಪ್ಪ ನನಗ. ಆರಾಮದಿಯಾ?
ಹ್ಞೂ ರೀ, ಆರಾಮದೀನಿ ರೀ.
ಹಾ ಅಕ್ಕ, ಪೂಜೆ ಚಾಲು ಮಾಡ್ಸಂದೆ?
ಹಾ, ಮಾಡಿಸ್ರಿ ಮಾಡಿಸ್ರಿ. ಹಾ, ಈಕಿನ ಅಲ್ಲ ರಾಮನ ಹೆಂಡತಿ? ಹಾ, ಯಾವಿ ಇತ್ತಾಗ ಯಾಕೆ ನಿಂತಿ? ಆ ಕಡೆ ನಿಂದ್ರ ಹೋಗ್ ರಾಮನ್ ಮಗ್ಲ. ಏ ಹುಡುಗ, ನೀ ಯಾಕೆ ಮಾಡಬರ್ಕ್ ನಿಂತಿ? ಬಾಯ್ ತಗ, ಅವರಿಬ್ರು ಜೋಡಿ ಮೇಲೆ ನಿಂತ್ ಪೂಜೆ ಮಾಡ್ಲಿ.
ಹಾಂ, ನಿಂದಿರ್ತೀನಿ ರೀ, ಗೊತ್ತಾಗ್ಲಿಲ್ಲ.
ಹಾ ಹಾ, ಗೊತ್ತಾಗಂಗಿಲ್ಲ. ಇತ್ತಾಗ ಬಾ, ನಾ ಅತ್ತ ನಿಂದಿರ್ತೀನಿ. ನೋಡುವ ರಾಣಿ, ನಮ್ಮ ಮೆಟ್ಟಿದ ಮನಿ ಚಲೋತ್ನಂಗ ಆಗ್ಲಿ, ಉದ್ಧಾರ ಆಗ್ಲಿ, ನನ್ನ ಗಂಡ ಕಾರ್ ತಗೊಂಡ್ ಹೊರಗೆ ಹೋಗಿ ನೆಮ್ಮದಿಯಿಂದ ಮನೆಗೆ ಬರ್ಲಿ ಅಂತಂದು ಒಳ್ಳೆ ಮನಸ್ಸಿಂದ ಪೂಜೆ ಮಾಡು.
ಹ್ಞೂ ರೀ ಅಮ್ಮ, ಹಂಗ ಮಾಡ್ತೀನಿ ರೀ. ಶಿವ ಶಿವ, ಎಲ್ಲ ಒಳ್ಳೇದಾಗ್ಲಪ್ಪ ತಂದೆ. ನಾ ಮೆಟ್ಟಿದ ಮನಿ, ನಾ ಹುಟ್ಟಿದ ಮನಿ ಎರಡು ತಣ್ಣಗಿರ್ಲಪ್ಪ.
ಅಬ್ಬಾ ಬಾ, ತೊಟ್ಲದ ಹೊಡಿತಾಳ ಸರೋಜಿ, ತೊಟ್ಲ ಕಟ್ತಾಳೆ ಸೊಸಿ ಮನಿಗ್ ಬಂದು.
ನಮ್ಮ ಮೌನ ನನಗೆ ಅರ್ಥ ಶತ್ರು ನೋಡು, ಸುಮ್ಮನೆ ಇರೋದು ಬಿಟ್ಟು ತೊಟ್ಲ ಕಟ್ಟಾಳ ಏನಂತ. ನಮ್ಮನೆ ಕಟ್ಟಬೇಕು ಅದನ್ನ ತೊಟ್ಲ, ಇಲ್ಲೆಲ್ಲ.
ಆಗ್ಲಾರ ಅದಕ್ಕ ಆಗ್ಲಿ, ನಿಮ್ಮೆಲ್ಲರ ಬಾಯಾರಿಕೆಯಿಂದ ಅಷ್ಟಾಗ್ಲಿ. ಹ್ಮ್ ನಡ್ರಿ ಒಳಗ್ ನಡ್ರಿ, ಎಲ್ಲಾರು ಒಳಗ್ ನಡ್ರಿ. ನಾಷ್ಟ ಮಾಡೈತಿ, ಎಲ್ಲಾರು ನಾಷ್ಟ ಮಾಡಿ ಹೋಗ್ಬೇಕು, ಹಂಗ ಹೋಗಂಗಿಲ್ಲ ಯಾರು. ಕ್ಯಾರೆ ಸರೋಜಂದು ಅಕ್ಕ, ನೀವು ನಮ್ದಕ್ಕೆ ಕರ್ದೇ ಇಲ್ವಲ್ಲ? ನಮ್ಗೆ ಅಂತೂ ಕಾರ್ ತಗೊಳೋದ್ ಆಗೋದಿಲ್ಲ, ನಿಮ್ ಕಾರ್ ಆದ್ರೂ ನೋಡಿ ಖುಷಿ ಪಡೋಣ ಅಂತ ಬಂದ್ವಿ ನಾವೇ. ಅಯ್ಯ ಶಬಾನ, ನಾ ಕರೆಯಕಂತ ಬಂದಿದ್ನೇವ ನಿಮ್ ಮನೆಗೆ? ನಿನ್ ಮಕ್ಳು ಹೊರಗೆ ಆಡಕತ್ತಿದ್ವಾ, ನಿಮ್ಮ ಅವ್ನ್ ಕರೀರಿ ಅಂದೆ. ಏ ಇಲ್ರಿ ಆಂಟಿ, ಅವರು ಬಿಗ್ ಬಾಸ್ ಶೋ ನೋಡಕತ್ತಾರ್ರಿ, ಕರೆದ್ರ ನಮ್ಮನ್ ಬೈತಾರ್ರಿಪ್ಪ, ನಾವ್ ಕರೆಯಂಗಿಲ್ರಿ, ಅದಕ್ಕ ನಾವ್ ಬಾಯ್ ಮಾಡ್ತೀವಿ ಅಂತ ನಮ್ಮನ್ ಹೊರಗ್ ಕಳ್ಸಾರ ನೋಡ್ರಿ, ನಾವ್ ಹೊರಗ್ ಆಟ ಆಡಕತ್ತೀವಿ, ನಾವಂತೂ ಕರೆಯಂಗಿಲ್ರಿಪ್ಪ ಅಂದು. ಅದಕ್ಕ ಆತ್ ಬಿಡ್ರಪ್ಪ, ಆಮೇಲೆ ಹೇಳ್ರಿ, ಕಾರ್ ತಂದೀವಿ ಹಿಂಗ ಪೂಜೆಕ್ ಬರ್ರಿ ಅಂತ ಹೇಳ್ರಿ ಅಂತ ಹೇಳಿ ಬಂದ್ವಿ ನಾವು. ಅರೇ ಹೌದು ಸರೋಜಂದ ಅಕ್ಕ, ನಮ್ದಕ್ಕೆ ಮಾಫ್ ಕರೋ ಸರೋಜಂದ ಅಕ್ಕ, ನಾವು ಬಿಗ್ ಬಾಸ್ಗೆ ಪೂರ್ತಿ ಅಡಿಕ್ಟ್ ಆಗ್ಬಿಟ್ಟಿದ್ವಿ. ಅದರಲ್ಲಿ ಅವತ್ತು ಆರು ಗಂಟೆಗೆ ಸ್ಟಾರ್ಟ್ ಆಗಿತ್ತು, ಆ ಗ್ರ್ಯಾಂಡ್ ಫಿನಾಲ್ ಫಿನಾಲಿಗೆ ಇತ್ತು ನೋಡಿ ಅವತ್ತು. ಅದಕ್ಕೆ ನಾವು ನೋಡ್ಕೊತ್ ಕುತ್ಕೊಂಡ್ಬಿಟ್ಟಿದ್ವಿ ಸರೋಜಂದ ಅಕ್ಕ. ಆ, ನಮ್ದಕ್ಕೆ ಮಾಫ್ ಕರೋ, ಬಹುತ್ ಇಂಟ್ರೆಸ್ಟ್ ಹೇಗೆ ಬಿಗ್ ಬಾಸ್ ಶೋ. ಅವ್ವ ಹೌದು, ಅದೇನು ಬಿಗ್ ಬಾಸ್ ಏನ ಇದು, ನಮ್ಮ ರಾಣಿನೂ ಹಚ್ಕೊಂಡ್ ಕುಂದಿರ್ತಿತ್ತು ಯವ್ವ. ಅಯ್ಯ ಬ್ಯಾಸ್ ಹಿಡ್ದು ಹೋಗಿತ್ತು. ಅವೇನ್ ಆಡ್ತಿದ್ವ, ಇವು ಏನ್ ನೋಡ್ತಿದ್ವ, ನೋಡೋಕ ಗೊತ್ತು, ಆಡೋಕ ಗೊತ್ತು. ಅದ್ರಾಗ ಏನ್ ಇಂಟ್ರೆಸ್ಟ್ ಏನ, ಅದ್ರಾಗ ಏನ್ ನೋಡ್ತಿದ್ರಲ್ಲೇ ಶಬಾನ? ಅರೆ ಕ್ಯಾಗೆ ಸೌಭಾಗ್ಯಂದು ಅಕ್ಕ, ನೀವು ಬಿಗ್ ಬಾಸ್ ಶೋಗೆ ನೋಡಲ್ವಾ? ಎಲ್ರು ನೋಡ್ತಾರೆ, ಚಿಕ್ಕ ಮಕ್ಕಳು ಎಲ್ರು ನೋಡ್ತಾರೆ. ಅಯ್ಯ ಹೌದಾ ಸೌಭಾಗ್ಯಕ್ಕ, ಭಾರಿ ಇಂಟ್ರೆಸ್ಟ್ ಬರ್ತದ ಬಿಗ್ ಬಾಸ್. ಆ ನಾನಂತೂ ಈ ಸಲ ಅಷ್ಟೇನ್ ಇಂಟ್ರೆಸ್ಟ್ ಇಲ್ಲ ಅಷ್ಟೇನ್ ಇಂಟ್ರೆಸ್ಟ್ ಇಲ್ಲ ಅನ್ಕೊಂತ ಅನ್ಕೊಂತನ ಪೂರ್ತಿ ಬಿಗ್ ಬಾಸ್ ನೋಡಿ ನೋಡುವ, ಒಂದಿನ ತಪ್ಪಿಸ್ಲಿಲ್ಲ.
ಅದು ಏನು ಬಿಗ್ ಬಾಸ್ ಏನ್ರಿ ಅಕ್ಕರ, ತಲಿ ಹಿಡಿಸ್ತಿದ್ಲು ಒಂದು ಬರ ಅಂದ್ರ ಒಂಬತ್ತುವರೆ ಆತಂದ್ರ ಯಾಕೆ ಮನ್ಯಾಗ ಅದೀನಿ ಅನ್ನಂಗೆ ಆಕಿತ್ ನೋಡ್ರಿ. ತಲಿ ಹಿಡ್ಸಕ್ಕೆ ಅಂದ್ರ ಬ್ಯಾಡ್ರಿ ಅದನ್ನ ಕತಿ.
ಏನನ ಏನ್ ನೋಡ್ತಿದ್ವ ಏನ್ರಿಪ್ಪ, ನಮ್ಮ ಮನ್ಯಾಗಂತೂ ಇವು ಅಷ್ಟು ಹುಡುಗರು ಹೀ ನಾವು ಅವ್ರ ಅಪ್ಪರ ವಾರ್ತಾ ನೋಡ್ತೀನಿ ಅನ್ನವ, ನಾನರ ಧಾರಾವಾಹಿ ನೋಡ್ತೀನಿ ಅನ್ನಕ್ಕಿ, ಮತ್ತ ಇವ್ರರ ಬಿಗ್ ಬಾಸ್ ನೋಡ್ತೀನಿ ಅನ್ನೋದು. ನಮ್ ರಾಮ್ ಸಣ್ಣವನ್ರಿ, ಅವ ಸತ್ಯಕ್ಕ ಬಿಗ್ ಬಾಸ್ ಹತ್ರಿ ಬಿಗ್ ಬಾಸ್ ಹತ್ರಿ ಅಂತ ಅದನ್ನ ನೋಡ್ಕೊಂಡ್ ಕುಂದ್ರ ಅವ್ ನೋಡು.
ಹ್ಞೂನ್ರಿಪ್ಪ, ಅದ್ರಾಗ ಯಾವ ಜಗಳಾಡವ, ಯಾವ ಚೀರಾಡವ, ಹತ್ತು ನಿಮಿಷ ಆಗಿರ್ದಿಲ್ರಿ ಜಗಳ ಮಾಡಿ ಮತ್ತಕ್ಕಿ ತೊಡಿ ಮ್ಯಾಗ ಇವ ಕುಂದ್ರವ, ಇವನ್ ತೊಡಿ ಮ್ಯಾಗ ಅಕ್ಕಿ ಕುಂದ್ರಕ್ಕಿ. ಈ ಅದನ್ನ ನೋಡ್ಬಾರ್ದ್ರಿ, ಅದು ಹೆಂಗೆ ನೋಡ್ತಿದ್ಲು ಏನು ಈ ಮಹಾತಾಯಿ. ನೋಡೋರಿಗೆಲ್ಲರಿಗೂ ಕೈ ಎತ್ತಿ ಮುಗಿಬೇಕು ಬಿಡ್ರಿ. ಹೌದ್ರಿ, ಆದ್ರೆ ಒಂದು ಖುಷಿ ಏನು ಗೊತ್ತನ್ರಿ ಸೌಭಾಗ್ಯಕ್ಕರ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಬೆಳಿಬೇಕಂತ ಎಲ್ಲರೂ ಬಾಯಲ್ಲೇ ಹೇಳ್ತಿದ್ರು, ಯಾರೂ ಬೆಳೆಸ್ತಿದ್ದಿಲ್ಲ. ಆದ್ರೆ ಅಂಥ ದೊಡ್ಡ ಶೋ ಒಳಗೆ ನಮ್ಮ ಉತ್ತರ ಕರ್ನಾಟಕದವ ಗೆದ್ದಾನಂದ್ರೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಅಲ್ಲನ್ರಿ. ಉತ್ತರ ಕರ್ನಾಟಕದ ಹುಲಿ ಅವ, ಉತ್ತರ ಕರ್ನಾಟಕಕ್ಕೆ ಹೆಸರು ತಂದು ಕೊಟ್ಟಂಥ ಹುಲಿ ಹನುಮಂತಾಗಿ ಜೈ.
ಹೌದಪ್ಪ, ನಿಜ. ಹಾಂ, ಅಲ್ಲಪ್ಪ, ಪ್ರತಿ ಸಲ ಅಂದ್ರೆ ಹೋದ ಸಲ ವಿನ್ನರ್ಗೆ ಎರಡು ಕೋಟಿ ಮ್ಯಾಲೆ ಚಿಲ್ಲರ ಓಟ್ ಬಿದ್ದಾವಂತ. ಈ ಸಲ ನಮ್ಮ ಹನುಮಂತಗ ಐದು ಕೋಟಿ ಮ್ಯಾಲೆ ಓಟ್ ಬಿದ್ದಾವಪ್ಪ. ಅಂದ್ರೆ ತಿಳ್ಕೊರಿ, ಉತ್ತರ ಕರ್ನಾಟಕದವ್ರು ಎಷ್ಟು ಬಿಗ್ ಬಾಸ್ ನೋಡಿದ್ದಾರ, ಎಷ್ಟು ತಲೆ ಕೆಟ್ಟು ಓಟ್ ಮಾಡಿದ್ದಾರ ಅಂತಂದು. ಆ ಒಬ್ಬ ಬಡವ್ರ ಮನೆ ಮಗ ಅಷ್ಟು ದೊಡ್ಡ ಶೋಕ್ ಹೋಗಿ ವಿನ್ನರ್ ಆಗೋದು, ಅದ್ರಾಗ ವೈಟ್ ಕಾರ್ಡ್ ಎಂಟ್ರಿ ಒಳಗೆ ಹೋಗಿ ವಿನ್ನರ್ ಆಗೋದಂದ್ರ ಸಾಮಾನ್ಯ ವಿಷಯ ಅನಪ್ಪ. ಸುದೀಪ್ ಅವ್ರನ್ನ ನೋಡಾಕ ಸಿಗಂಗಿಲ್ಲ ನಮಗೆ. ಸೆಲ್ಫಿ ತಕ್ಕೊಳ್ಳೋದು, ಮಾತಾಡ್ಸೋದು ದೂರ ಉಳಿತು, ಬರೀ ನೋಡಾಕ ಸಿಗಂಗಿಲ್ಲ. ಅಂಥದ್ರೊಳಗೆ ಬರೀ ಒಬ್ಬ ಸಾಮಾನ್ಯ ಹುಡುಗನ್ನ ಕೈ ಎತ್ತಿ ವಿನ್ನರ್ ಅಂತ ಅನೌನ್ಸ್ ಮಾಡೋದು ದೊಡ್ಡದಲ್ಲನಪ್ಪ. ಆ ಉತ್ತರ ಕರ್ನಾಟಕಕ್ಕೆ ನಿಜವಾಗ್ಲೂ ಹೆಮ್ಮೆ ವಿಷಯನಪ್ಪ ಇದು.
ಹ್ಮ್ ಹ್ಮ್ ಆತ್ ಆತ್, ಈಗ ಬಿಗ್ ಬಾಸ್ ಮುಗಿದ್ ಹೋಗೈತಿ, ಅದನ್ನ ಮುಗಿಸ್ರಿ ಈಗ. ಆ, ಅಯ್ಯೋ ಶ್ಯಾಮ, ನಡಿಪ, ಒಳಗೆ ಎಲ್ಲರಿಗೂ ನಾಷ್ಟ ಅದು ಹಾಕೊಡೋಣ ನಡಿ. ಬರ್ರಿ ಬರ್ರಿ, ಎಲ್ಲಾರು ಬರ್ರಿ. ಹಾ ಹಾ, ಬಂದ್ವಿ ಬಂದ್ವಿ. ರಾಧಾ, ಶಬಾನ, ನಡಿ. ಅಕ್ಕ ಬಾ.
ಹಾ ಸೌಭಾಗ್ಯ, ನೀ ನಡಿವ, ಒಳಗೆ ನಡಿ. ನಾ ಸ್ವಲ್ಪ ರಾಮನ್ ಜೋಡಿ ಮಾತಾಡ್ದೈತಿ, ಮಾತಾಡಿ ಬರ್ತೀನಿ. ರಾಣಿ, ನೀನು ಒಳಗೆ ನಡಿವ, ನಿಮ್ಮ ಅತ್ತಿ ಜೋಡಿ ನೀನು ಕೈ ಜೋಡಿಸ್ ನಡಿ. ಹ್ಞೂ ಅಮ್ಮ. ಏ ಹುಡುಗ, ನೀನು ಒಳಗೆ ನಡಿ, ನಾಷ್ಟ ಮಾಡಿ ನಡಿ.
ಈ ಹೆಣ್ಮಗಳು ಯಾಕೆ ನಾನು ನೋಡಿದ್ರೆ ಹಿಂಗೆ ಮಾಡಕತ್ತಾಳ? ನನಗೆ ಅರ್ಥ ಅಸಹ್ಯ ಮಾಡತ್ತ ಹುಡುಕಿ ಎಲ್ಲರ ಮುಂದೆ. ಹ್ಮ್, ನೋಡ್ಕೊಂತೀನಿ, ನಿನ್ನ ನೋಡ್ಕೊಂತೀನಿ. ಹೇಳ್ರಿ, ಏನು ಹೇಳ್ಬೇಕಿತ್ತು?
ನೋಡಪ್ಪ, ಗಾಡಿ ತಗೊಂಡೆ, ಇನ್ನೇನು ಮದುವೆನೂ ಆಗುತ್ತ. ಒಳ್ಳೆ ಮನೆ ಐತಿ, ಒಳ್ಳೆ ತಂದೆ ತಾಯಿ, ತಮ್ಮ, ಸಂಬಂಧಿಕರು ಅಂದ್ರ ಬೀಗರು ಭಾಳ ಚಲೋ ಅದಾರ. ನಿನ್ನ ಜೀವನ ಹೆಂಗೆ ರೂಪಿಸ್ಕೋಬೇಕನ್ನೋದು ನಿನ್ನ ಕೈಯಾಗೈತಿ. ಯಾರ್ಯಾರ್ದೋ ಮಾತು ಕೇಳಿ ಕೆಟ್ಟ ದಾರಿ ಹಿಡಿಯಕ್ಕೆ ಹೋಗ್ಬೇಡ. ಆ ಅಕಸ್ಮಾತ್ ಇಷ್ಟು ದಿನ ಏನಾದರೂ ಕೆಟ್ಟ ಚಟಗಳನ್ನ ಅಥವಾ ಕೆಟ್ಟ ಕೆಲಸಗಳನ್ನ ಮಾಡಿದ್ರ ಇಲ್ಲೇ ಮರ್ತು ಇನ್ಮೇಲೆ ಜೀವನ ಚೆನ್ನಾಗ ನೋಡ್ಕೊಂಡು ಹೋಗು. ಹಾ, ತಿಳ್ದಾವದಿ, ಓದ್ದಾವದಿ, ಅರ್ಥ ಮಾಡ್ಕೊತಿ ಅನ್ಕೊಂಡೇನೆ. ಹ್ಮ್ ಬರ್ತೇನೆ.
ಇವ್ರು ಯಾಕೆ ನನಗೆ ಹಿಂಗೆ ಹೇಳಿದ್ರು? ಹಾಂ, ನಾನು ಸಿಗರೇಟ್ ಸೇದೋದು, ಡ್ರಿಂಕ್ಸ್ ಮಾಡೋದು ಇವ್ರಿಗೆ ಗೊತ್ತಾತೇನ? ಹಾಂ, ಅವೇನು ಕೆಟ್ಟ ಚಟ ಅಲ್ಲ. ಅಂದ್ರೆ ನಾನೇನು ಅವ್ನು ಓವರಾಗಿ ಮಾಡಲ್ಲಲ್ಲ, ಓವರಾಗಿ ಮಾಡಿದ್ರೆ ಅಷ್ಟೇ ಕೆಟ್ಟದ್ದಾಗುತ್ತೆ. ನಾನೇನೋ ಸ್ವಲ್ಪ ಟೆನ್ಷನ್ಗೆ ಅಷ್ಟೇ ಕುಡಿತೀನಿ, ಸೇದ್ತೀನಿ. ಹ್ಞೂ ಏನೋಪ್ಪ, ಹಿರಿಯರು ಏನೋ ಒಂದು ಹೇಳ್ತಾರ, ಸುಮ್ಮ ಹ್ಞೂ ಅನ್ನೋದು. ನಡಿ ನಡಿ. ಯಪ್ಪ, ನನ್ನ ಕನಸು ಒಂದು ಕಾರ್ ತೊಗೋಬೇಕು ಅನ್ನೋದಿತ್ತು, ಅದಂತೂ ಈಡೇರ್ತು. ಇನ್ನೇನು ರಾಣಿನ ಮದುವೆ ಆಗೋದು, ಆರಾಮ್ ಜೀವನದಾಗ ಸೆಟ್ಲ್ ಆಗೋದು, ನಮ್ಮಪ್ಪ ಅವನ್ ಚೆನ್ನಾಗಿ ನೋಡ್ಕೊಳ್ಳೋದು, ನಮ್ಮ ತಮ್ಮನ್ನು ಚೆನ್ನಾಗಿ ಓದಿಸಿ ಅವನಿಗೊಂದು ಜಾಬ್ ಹಚ್ಚಿ ಅವನಿಗೂ ಒಂದು ಮದುವೆ ಮಾಡಿ, ಅಷ್ಟಾದ್ರೆ ಸಾಕಪ್ಪ ಅಪ್ಪ ದೇವ್ರೆ. ರಾಮು, ಇಲ್ಲೇ ನಿಂತಲ್ಲ, ಬಾಪ್ಪ ನಾಷ್ಟ ಮಾಡುವ ನೀನು. ಹಾಂಪ್ಪ, ಹಾಂ ಹಾಂಪ್ಪ, ಬಂದೆ ಬಂದೆ.
ರೀ, ನಾನೇ ಮರ್ತಾ ಬಂದೀನಿ, ಅಲ್ಲೇ ತಿಮ್ಮಣ್ಣದರ ಅಂಗಡಿ ಸಿಗ್ತಾವನ್ನ ತಗೊಂಡ್ ಹೋರಿ.
ಅಲ್ಲಲ್ಲಿ ಎಲ್ಲ ನೆನಪು ಮಾಡಿ ತರಕ್ಕೆ ಬರಂಗಿಲ್ಲ ನಿನಗೆ. ನಿನ್ನ ಆಗೊಮ್ಮೆ ಈಗೊಮ್ಮೆ ಕಳಿಸ್ತೀವಿ. ಹ್ಞೂ ಆತು ನಡಿ, ಒಳಗೆ ನಡಿ, ತರ್ತೀನಿ. ಯಪ್ಪ ಬೇಡ, ನೀವು ಒಳಗೆ ನಡ್ರಿ, ನಾ ತೊಗೊಂಬರ್ತೀನಿ. ಇಲ್ಲಿ ಬಾರಪ್ಪ, ಅಲ್ಲಿ ಒಳಗೆಲ್ಲ ಬೀಗರು ರಾಣಿ ಅವರೆಲ್ಲರೂ ಅದಾರ, ನಿಮ್ಮ ದೋಸ್ತ ಅದಾನ. ನಡಿ ನಡಿ, ನೀವು ಒಳಗೆ ನಡಿ, ನಾ ತೊಗೊಂಬರ್ತೀನಿ, ಅಡ್ಡಾಡ್ಕೊಂತ ಹೋಗಿ. ಹಂಗೆ ಮತ್ತು ಅವ್ರು ಇವರು ಶರಣಯ್ಯನವರು ಮತ್ತು ಅವ್ರು ಬಂದಿಲ್ಲ, ನನ್ನ ಗೆಳೆಯರು ಒಂದಿಬ್ರು, ಅವ್ರನ್ನೂ ಕರ್ಕೊಂಬಂದು ಕಾರ್ ತೋರಿಸ್ತೀನಪ್ಪ ಸ್ವಲ್ಪ. ಹೌದಲ್ಲಪ್ಪ, ಅವನ್ ಗೆಳತಿಯರಷ್ಟೇ ಬಂದಾರ, ನಿನ್ನ ಗೆಳೆಯರು ಬಂದಿಲ್ಲ. ಹ್ಞೂ ಹೋಗಿ ಬರ್ಬಾ, ಕರ್ಕೊಂಬರ್ಬಾ. ಅಲ್ಲ, ನಂದೇನು ದೊಡ್ಡಸ್ಕೆ ತೋರ್ಸೋದಲ್ಲಪ್ಪ, ಒಂದು ಕಾರ್ ತಂದ್ನ್ಯಾ, ಅವರು ಶರಣಯ್ಯನವ್ರು ದೊಡ್ಡವರಲ್ಲ, ಅವರು ಒಂದು ಸ್ವಲ್ಪ ನೋಡಿ ಒಳ್ಳೇದಾಗಲಿ ಅಂದ್ರೆ ಅಂದ್ರೆ ಒಳ್ಳೇದಾಗುತ್ತಂತ ಅಷ್ಟಪ್ಪ. ಹಾಂ, ನನ್ನ ಮಕ್ಕಳು ಬೆಳೆಯೋದು ಮಂದಿಗೆ ತೋರ್ಸಕ್ಕೆ ನನಗೂ ಕನ ಖುಷಿ ಅಲ್ಲ. ಅದಕ್ಕೆ ನಿಮ್ಮ ತಮ್ಮಂದೊಂದು ಜೀವನ ಸೆಟ್ಲ್ ಆಗಿಬಿಟ್ರೆ ಅಷ್ಟೇ ಸಾಕಪ್ಪ ನನಗೆ, ಮತ್ತೇನಿಲ್ಲ ಜೀವನದಾಗ. ಹಾಂ ಹಾಂ ಆಗ್ತೈತಪ್ಪ, ಎಲ್ಲ ಆಗ್ತೈತೆ. ಸರಿ ತಗೋರಪ್ಪ, ನಾ ಒಳಗೆ ಹೋಗ್ತೀನಿ, ನೀವು ತೊಗೊಂಬರ್ ಹೋಗ್ರಿ.
ರೀ.
ಹ್ಞೂ ಮತ್ತೇನಪ್ಪ?
ಮತ್ತೇನೂ ಇಲ್ಲ, ಆ ಶಾಮು ಹೊಳ ಮಳ ಹಳೇದೆಲ್ಲ ಹೇಳಕ್ ಹೋಗ್ಬೇಡ್ರಿ, ಮತ್ತೆ ತಲೆ ಕೆಟ್ಟ ಹಂಗ ಮಾಡ್ಗಿಡಕತ್ತಾನಂತ. ಆಗಿದ್ದಾಗ ಹೋಗಿದ್ದಿ, ಅದನ್ನೆಲ್ಲ ಮರ್ತ್ ಬಿಡ್ರಿ, ಚೆನ್ನಾಗಿರ್ರಿ.
ಹ್ಞೂ ಆತು ತಗೋ, ಇರ್ತೀನಿ. ಸುಮ್ಮ ಹಂಗಾಗಿ ಒಂದು ಹೆದರಿಕೆ ಇರಲಿ ಅಂತ ಅಂದೆ. ಇನ್ನೂ ಮನೆಗಿಲ್ ತಗೋ, ನಡಿ ಒಳಗೆ ನಡಿ. ಏನೋ ಒಟ್ಟು ಯಾವಾಗೂ ನನ್ನ ಎರಡು ಮಕ್ಕಳು, ನನ್ನ ಹೆಂಡತಿ ನನ್ನ ಮನೆಗೆ ಬರೋ ಸ್ವಸ್ಥರು ಆರಾಮಿದ್ರೆ ಅಷ್ಟೇ ಸಾಕಪ್ಪ ದೇವ್ರೆ.